ವೀಕ್ಷಕರೇ, ನಾವು ಇಷ್ಟಪಟ್ಟವರು ನಮ್ಮಿಂದ ದೂರವಾಗಿ ನಾವು ಅವರನ್ನು ಬಿಟ್ಟು ಜೀವಿಸುವುದು ಕಷ್ಟವಾದಂತಹ ಸಮಯದಲ್ಲಿ ಈ ಒಂದು ತಂತ್ರವನ್ನು ಮಾಡಿ ಮತ್ತೆ ಅವರನ್ನು ನಮ್ಮ ಬಳಿಗೆ ಬರುವಂತೆ ಈ ಒಂದು ತಂತ್ರದಿಂದ ಮಾಡಿಕೊಳ್ಳಬಹುದು. ಅದೇ ರೀತಿ ನಮ್ಮ ಮಾತಿಗೆ ಯಾರು ಬೆಲೆ ಕೊಡುವುದಿಲ್ಲವೋ ಅವರನ್ನು ಮತ್ತೆ ನಮ್ಮ ಮನೆಯ ಸದಸ್ಯರಲ್ಲಿ ಯಾರು ನಮ್ಮ ಮಾತುಗಳನ್ನು ಕೇಳುವುದಿಲ್ಲವೋ, ಅದು ಮಕ್ಕಳಾಗಿರಬಹುದು, ಪತಿ ಪತ್ನಿ, ಅತ್ತೆ ಸೊಸೆ, ಹೀಗೆ ಯಾರ ಮೇಲಾದರೂ ಸಹ ಈ ಪ್ರಯೋಗವನ್ನು ಮಾಡಬಹುದು. ಹಾಗೆ ಪ್ರೀತಿಸಿದ ಪ್ರೇಮಿಗಳು ದೂರವಾಗಿ ನೊಂದಂತಹ ಜೀವಿಗಳು ಸಹ ಈ ಒಂದು ತಂತ್ರವನ್ನು ಮಾಡಿ ಅವರನ್ನು ತಮ್ಮ ಜೀವನದಲ್ಲಿ ಮರಳಿ ಪಡೆಯಬಹುದು. ಸುಖ ಶಾಂತಿ ಪ್ರೀತಿಯಿಂದ ಮತ್ತೆ ಅವರೊಂದಿಗೆ ಜೀವಿಸಬಹುದು. ಈ ಒಂದು ತಂತ್ರವನ್ನು ಮಾಡುವುದರಿಂದ ಆ ವ್ಯಕ್ತಿಯು ನಿಮ್ಮ ಜೀವನ ಪರ್ಯಂತ ಅವರು ನಿಮ್ಮ ಜೊತೆ ಶಾಶ್ವತವಾಗಿ ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಲು ನಮಗೆ ಒಂದು ಲಿಂಬೆಹಣ್ಣು ಮತ್ತು ಒಂದು ಸ್ವಲ್ಪ ತಾಮ್ರದ ಹಾಳೆ, ಈ ರೀತಿಯ ಒಂದು ತಾಯತ, ಈ ವಸ್ತುಗಳು ನಿಮ್ಮಲ್ಲಿದ್ದರೆ ಈ ಒಂದು ತಂತ್ರವನ್ನು ನೀವೇ ನಿಮ್ಮ ಕೈಯಿಂದಲೇ ಮಾಡಿಕೊಳ್ಳಬಹುದು. ಮೊದಲಿಗೆ ನೀವು ಯಾರನ್ನು ಈ ಒಂದು ತಂತ್ರದಿಂದ ವಶ ಮಾಡಿಕೊಳ್ಳುತ್ತಿದ್ದೀರೋ ಅವರ ಹೆಸರನ್ನು ಈ ರೀತಿಯ ಒಂದು ಲಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಒಂದು ಚಿಕ್ಕದಾದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು, ನಾನು ಆಲ್ ನಾನು ಈಗಾಗಲೇ ಬರೆದಿಟ್ಟಿದ್ದೇನೆ, ಒಂದು ಚಿಕ್ಕದಾದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಇದರಲ್ಲಿ ನೀವು ವಶ ಮಾಡಿಕೊಳ್ಳಬೇಕಾಗಿರುವ ವ್ಯಕ್ತಿಯ ಅವರ ಹೆಸರನ್ನು ಮಾತ್ರ ಬರೆಯಬೇಕು. ನಾನು ಉದಾಹರಣೆಗೆ ಈಗ ರಾಜ ಅಂತ ಬರೆದಿದ್ದೇನೆ. ರಾಜ ಎಂಬುವರನ್ನು ವಶ ಮಾಡಿಕೊಳ್ಳುವಂತಹ ಒಂದು ತಂತ್ರವನ್ನು ಈಗ ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಳ್ತಾ ಇದ್ದೇನೆ. ಲಿಂಬೆಹಣ್ಣಿನ ಮೇಲೆ ಸ್ವಸ್ತಿಕ್ ಮತ್ತು ಆ ವ್ಯಕ್ತಿಯ ಹೆಸರನ್ನು ಬರೆದ ನಂತರ ಒಂದು ವಿಳೆದೆಲೆ ಮೇಲೆ ಈ ಲಿಂಬೆಹಣ್ಣನ್ನು ಇಡಬೇಕಾಗುತ್ತದೆ. ಆ ನಂತರ ತಾಮ್ರದ ಹಾಳೆಗೆ ಈ ವಶೀಕರಣ ತಂತ್ರಕ್ಕೆ ಸಂಬಂಧಿಸಿದ ಒಂದು ಯಂತ್ರವನ್ನು ಈ ತಾಮ್ರದ ಹಾಳೆಯ ಮೇಲೆ ಬರೆದಿಟ್ಟುಕೊಳ್ಳಬೇಕು. ತಾಮ್ರದ ಹಾಳೆಯ ಮೇಲೆ ಬರೆದಿರ್ತುವಂಥದ್ದು ನಿಮಗೆ ಕಾಣಿಸ್ತಾ ಇಲ್ಲ ಅಂತ ಅನ್ಕೊ ಕಾಣಿಸ್ತಾ ಇಲ್ಲ ಅಂತ ತಿಳ್ಕೊತೀನಿ. ನಾನೀಗ ನಿಮಗೊಂದು ಬಿಳಿಯ ಹಾಳೆಯ ಮೇಲೆ ಈ ಯಂತ್ರದಲ್ಲಿ ಬರೆದಿರುವುದನ್ನು ಮತ್ತೊಮ್ಮೆ ನಿಮಗೆ ಬರೆದು ತೋರಿಸ್ತೇನೆ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಬಹಳ ಸರಳವಾಗಿದೆ, ಆದರೆ ತುಂಬ ಶಕ್ತಿಶಾಲಿಯಾದಂತಹ ಈ ಒಂದು ತಂತ್ರವನ್ನು ನೀವೇ ನಿಮ್ಮ ಕೈಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಸರಳ ತಂತ್ರ ಮತ್ತು ತುಂಬ ಶಕ್ತಿಶಾಲಿಯಾದಂತಹ ಈ ತಂತ್ರವನ್ನು ಮಾಡಿಕೊಳ್ಳೋದ್ರಿಂದ ಅವರು ನಿಮ್ಮನ್ನು ಅಗಲಿ ನಿಮ್ಮಿಂದ ದೂರ ಆದಂಥವರು ಎಲ್ಲೇ ಇರಲಿ, ಅವರು ಮತ್ತೆ ನಿಮ್ಮ ಬಳಿಗೆ ಬರ್ತಾರೆ. ಮೊದಲಿಗೆ ಈ ರೀತಿ ಎರಡು ಆಯತಾಕಾರವನ್ನು ಬರೆದು ತಾಮ್ರದ ಹಾಳೆಯಲ್ಲಿ ಬರೀಬೇಕು ವೀಕ್ಷಕರೇ. ಈ ಒಂದು ಯಂತ್ರವನ್ನು ನಾನು ನಿಮಗೆ ಬಿಳಿಯ ಕಾಗದದಲ್ಲಿ ಬರೆದು ತೋರಿಸ್ತಾ ಇದ್ದೇನೆ. ಈ ರೀತಿಯ ಒಂದು ಯಂತ್ರವನ್ನು ತಾಮ್ರದ ಹಾಳೆಯ ಮೇಲೆ ಬರೆದುಕೊಳ್ಬೇಕಾಗುತ್ತೆ ನೀವು. ಇದು ಬರೆದಾದ ಮೇಲೆ ಮೇಲ್ಭಾಗದಲ್ಲಿ ಓಂ ಹ್ರೀಂ ಶ್ರೀಂ ಕ್ಲೀಂ, ಇದರ ಮಧ್ಯಭಾಗದಲ್ಲಿ ನೀವು ವಶ ಮಾಡಿಕೊಳ್ಳಬೇಕಂತಿರ್ತಕ್ಕಂತಹ ವ್ಯಕ್ತಿಯ ಹೆಸರು, ಉದಾಹರಣೆಗೆ ಈಗ ರಾಜ, ಮಧ್ಯಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಬರೆದು ನಿಮ್ಮ ಹೆಸರನ್ನು ಬರೆದುಕೊಳ್ಳಬೇಕು. ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡುತ್ತಿರುವವರ ಹೆಸರು ಕೆಳಭಾಗದಲ್ಲಿರಬೇಕು. ನೀವು ಯಾರನ್ನಾದರೂ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸ್ಕೊಳ್ಬೇಕಂತ ಇರ್ತೀರ, ಅವರ ಹೆಸರು ಮೊದಲಿಗೆ ಬರೆಯಬೇಕು. ಈ ರೀತಿಯ ಒಂದು ತಂತ್ರವನ್ನು ಯಾವುದೇ ಒಂದು ಮಂಗಳವಾರದಂದು ಮಾಡಿಕೊಳ್ಳಬಹುದು. ಈ ರೀತಿಯ ಒಂದು ಯಂತ್ರವನ್ನು ಈ ತಾಮ್ರದ ಹಾಳೆಯ ಮೇಲೆ ಬರೆದು ಈ ಲಿಂಬೆಹಣ್ಣಿನ ಜೊತೆಯಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಸಂಬಂಧಿಸಿದ ಮಂತ್ರದ ಮಂತ್ರವನ್ನು ಈ ಒಂದು ಯಂತ್ರದ ಮೇಲೆ ಹಾಕುತ್ತಾ ಈ ಒಂದು ಮಂತ್ರವನ್ನು ಐವತ್ತೊಂದು ಬಾರಿ ಅಭಿಮಂತ್ರಿಸಬೇಕು. ಇದಕ್ಕೆ ಸಂಬಂಧಿಸಿದ ಮಂತ್ರ ಈ ರೀತಿ ಇದೆ. ಓಂ ಶ್ರೀಂ ಕ್ಲೀಂ ಅಮುಕಿಂ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ. ಓಂ ಶ್ರೀಂ ಕ್ಲೀಂ ಅಮುಕಿಂ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. ವೀಕ್ಷಕರೇ, ಈ ಒಂದು ಮಂತ್ರದಲ್ಲಿ ಅಮುಕಿಂ ಅಂತ ಹೇಳುವಂತಹ ಒಂದು ಪದವನ್ನು ತೆಗೆದು ನೀವು ವಶ ಮಾಡಿಕೊಳ್ತಾ ಇರ್ತಕ್ಕಂಥ ಅವರ ಹೆಸರನ್ನು ಸೇರಿಸಿಕೊಂಡು ಈ ಮಂತ್ರವನ್ನು ಐವತ್ತೊಂದು ಬಾರಿ ಅರಿಶಿಣ ಕುಂಕುಮದಿಂದ ಈ ಯಂತ್ರದ ಮೇಲೆ ಹಾಕುತ್ತಾ ಐವತ್ತೊಂದು ಬಾರಿ ಅಭಿಮಂತ್ರಿಸಬೇಕು. ಈ ರೀತಿ ಮಂತ್ರಿಸಿದ ನಂತರ ಈ ಒಂದು ತಾಮ್ರದ ಹಾಳೆಯನ್ನು ತೆಗೆದುಕೊಂಡು ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಳ್ಬೇಕಾಗ್ತದೆ. ಈ ರೀತಿಯ ತಾಮ್ರದ ಹಾಳೆ, ಈ ರೀತಿಯ ತಾಯಿತಗಳು ನಿಮಗೆ ಪೂಜಾ ಸಾಮಗ್ರಿಗಳು ಮಾರುವಂತಹ ಒಂದು ಅಂಗಡಿಯಲ್ಲಾಗಲಿ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಾಗಲಿ ದೊರೆಯುತ್ತದೆ. ಈ ರೀತಿ ಫೋಲ್ಡ್ ಮಾಡಿಕೊಂಡ ಒಂದು ತಾಮ್ರದ ಹಾಳೆಯನ್ನು ಈ ಒಂದು ತಾಯತದಲ್ಲಿ ಹಾಕಿಕೊಳ್ಳಬೇಕಾಗ್ತದೆ. ಈ ರೀತಿ ಈ ಒಂದು ತಾಯತದಲ್ಲಿ ಹಾಕಿಕೊಳ್ಬೇಕು.
ಈ ರೀತಿ ಈ ಒಂದು ತಾಯತದಲ್ಲಿ ಹಾಕಿಕೊಂಡ ನಂತರ ಈ ಒಂದು ತಾಯತವನ್ನು ನಿಮ್ಮ ಬಲಗೈನ ತೋಳಿಗಾಗಲಿ ನಿಮ್ಮ ಕೊರಳಲ್ಲಾಗಲಿ ಈ ಒಂದು ಯಂತ್ರವನ್ನು ಕಟ್ಟಿಕೊಳ್ಳಬಹುದು. ವೀಕ್ಷಕರೇ, ಇದಾದ ನಂತರ ಈ ಲಿಂಬೆ ಹಣ್ಣನ್ನು ಈ ಎಲೆಯೊಂದಿಗೆ ಒಂದು ಬಿಳಿಯ ದಾರದಿಂದ ಸುತ್ತಿಕೊಂಡು ಒಂದು ಗಂಟನ್ನಾಗಿ ಮಾಡಿಕೊಳ್ಳಬೇಕಾಗ್ತದೆ. ವೀಕ್ಷಕರೇ, ನೆನಪಿರಲಿ, ಈ ಒಂದು ತಂತ್ರವನ್ನು ಸ್ತ್ರೀ ಪುರುಷರು, ಪ್ರೇಮಿಗಳು ಯಾರು ಬೇಕಾದರೂ ಈ ತಂತ್ರವನ್ನು ಮಾಡಿಕೊಳ್ಳಬಹುದು. ಈ ರೀತಿ ಸುತ್ತಿಕೊಂಡಂತಹ ಈ ಒಂದು ಲಿಂಬೆ ಹಣ್ಣನ್ನು ಈ ರೀತಿ ಸುತ್ತಿಕೊಂಡದ ನಂತರ ಈ ಒಂದು ಲಿಂಬೆ ಹಣ್ಣನ್ನು ಯಾವುದಾದರೂ ಒಂದು ಅರಳಿ ಮರದ ಬುಡದಲ್ಲಿ, ರಾಗಿ ಮರ ರಾಗಿ ಮರ ಅಂತ ಹೇಳ್ತಾರಲ್ಲ, ಆ ಒಂದು ಮರದ ಬುಡದಲ್ಲಿ ಇದನ್ನು ಅಲ್ಲಿಯೇ ಇಟ್ಟು ಮನಸ್ಸಿನಲ್ಲಿ, ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥಿಸುತ್ತಾ ನೀವು ವಶ ಮಾಡಿಕೊಳ್ಳಬೇಕೆಂದಿರುವ ಅವರ ಹೆಸರನ್ನು ಇಪ್ಪತ್ತೊಂದು ಬಾರಿ ಮನಸ್ಸಿನಲ್ಲಿ ಹೇಳಿಕೊಳ್ಳಬೇಕಾಗ್ತದೆ. ಈ ಒಂದು ಲಿಂಬೆಹಣ್ಣನ್ನು ಆ ಮರದ ಬುಡದಲ್ಲಿಟ್ಟು ಈ ಒಂದು ಯಂತ್ರವನ್ನು ನಿಮ್ಮ ಕೊರಳಲ್ಲಿ ಹಾಕಿಕೊಳ್ಳುವುದರಿಂದ ಆ ವ್ಯಕ್ತಿಯು ನಿಮಗೆ ಕೇವಲ ಇಪ್ಪತ್ತೊಂದು ದಿನಗಳಲ್ಲಿ ನಿಮ್ಮ ವಶವಾಗುತ್ತಾರೆ. ಈ ವಶವಾದವರು ಶಾಶ್ವತವಾಗಿ ನಿಮ್ಮ ಜೀವನ ಪರ್ಯಂತ ನಿಮ್ಮೊಂದಿಗೆ ಇರ್ತಾರೆ. ಈ ರೀತಿ ಒಂದು ಯಂತ್ರವನ್ನು ಮಂಗಳವಾರದಂದು ಮಾತ್ರ ಮಾಡಿಕೊಳ್ಳಬೇಕಾಗ್ತದೆ. ನಮಸ್ಕಾರ.